ಶಾಂತಂ ಸುಶೀಲಂ ಸುಮನಸಚರಿತಂ ಸುಪ್ರೇಮವಂದಿತಂ ಸೀತೆ raam katha ಹೃದಯಂ.
ಸಮಾಧಾನ ಇನ್ನೆಲ್ಲಿಯ ಸಮಾಧಾನ ಸುಮಿತ್ರೆ? ಯಾರ ಮುಖವನ್ನು ಕಂಡರೆ ನನ್ನ ಬೇಸರವೆಲ್ಲ ಕಳೆಯುತ್ತಿತ್ತು, ಯಾರ ಸಂತೋಷದಲ್ಲಿ ನನ್ನ ಜೀವನವು ಸಾರ್ಥಕವೆನಿಸುತ್ತಿತ್ತು, ಅಂತಹ ಪುತ್ರನನ್ನೇ ಕಾಡಿನ ಪಾಲು ಮಾಡಿದ ಮೇಲೆ ಎಲ್ಲಿಯ ಸಮಾಧಾನ? ನಾನು ಹೇಗೆ ತಾನೇ ಬದುಕಿರಲಿ?
ನಾವು ಬದುಕಿರಲೇಬೇಕು ಅಕ್ಕ. ರಾಮನ ಬರವನ್ನು ಕಾಯುತ್ತಾ ಬದುಕಿರಬೇಕು. ಅವನಿಗೆ ಶುಭವನ್ನು ತರುವ ಸುದಿನವನ್ನು ನಿರೀಕ್ಷಿಸುತ್ತಾ ಬದುಕಿರಬೇಕು.
ಪಟ್ಟಾಭಿಷೇಕದ ಸುದಿನದ ಮೇಲೆ ವನವಾಸ ಎಂಬ ದುರ್ದಿನ ಆವರಿಸಿಕೊಂಡ ಮೇಲೆ ಇನ್ನೆಲ್ಲಿಯ ಶುಭ ದಿನ?
ರಾತ್ರಿ ಕಳೆಯಲೇಬೇಕು, ಬೆಳಕು ಬರಲೇಬೇಕು, ದುರ್ದಿನ ಕಳೆಯಲೇಬೇಕು, ಶುಭ ದಿನ ಬರಲೇಬೇಕು.
ಶುಭ ದಿನ ಬರಬಹುದು ಸುಮಿತ್ರೆ, ಆದರೆ ಆ ಶುಭ ದಿನವನ್ನು ಕಾಣಲು ನಾನು ಇರುವುದಿಲ್ಲ.
ಅಕ್ಕ, ನೀನು ದೃಢಚಿತ್ತನಾದ ರಾಮನ ತಾಯಿ. ಅವನಲ್ಲಿರುವ ಸತ್ವ ನಿನ್ನಲ್ಲೂ ಇದೆ. ರಾಮ ಬಂದೇ ಬರುತ್ತಾನೆ, ನಿನ್ನ ಪಾದಗಳಲ್ಲಿ ತಲೆ ಇಟ್ಟು ನಮಸ್ಕರಿಸುತ್ತಾನೆ.
ಸುಮಿತ್ರೆ, ನನ್ನ ಪುತ್ರಿ ಸೀತೆಯ ಬಗ್ಗೆ ಯೋಚಿಸು. ಹಲವಾರು ಸುಂದರ ಕನಸುಗಳನ್ನು ಹೊತ್ತು ನನ್ನ ಪುತ್ರನೊಡನೆ ಸಂತೋಷದಿಂದ ವಿಹರಿಸಬೇಕಾದ ಅವಳು 14 ವರ್ಷಗಳು ಪತಿಯ ವಿಯೋಗವನ್ನು ಹೇಗೆ ತಾನೇ ಸಹಿಸುತ್ತಾಳೆ? ಅವಳ ದುಃಖದ ಮುಖವನ್ನು ನಾನು ಹೇಗೆ ತಾನೇ ನೋಡಲಿ? ನಾನು ಹೇಗೆ ತಾನೇ ನೋಡಲಿ? ಯಾವ ಮಾತುಗಳಿಂದ ಸಂತೈಸಲಿ?
ನಿಜ ಸೋದರಿ, ಮುಗ್ಧ ಹೃದಯದ ಸೀತೆಗೆ ಇದರಿಂದ ಅಪಾರವಾದ ಸಂಕಟವಾಗುತ್ತದೆ. ಆದರೆ ಹಿರಿಯಳಾದ ನೀನೇ ಅವಳನ್ನು ಸಂತೈಸಬೇಕು, ಅವಳಿಗೆ ಧೈರ್ಯ ತುಂಬಬೇಕು.
ಅಯ್ಯೋ ಮಗಳೇ ಸೀತೆ, ನಿನಗೆ ಇದು ಎಂಥ ಶಿಕ್ಷೆಯಮ್ಮ. ನನ್ನ ಪುತ್ರನನ್ನು ಕೈ ಹಿಡಿದು ಸಂತೋಷದಿಂದ ಜೀವನವನ್ನು ಆರಂಭಿಸಬೇಕಾದ ನೀನು ಎಂತಹ ಕಷ್ಟಗಳಿಗೆ ಗುರಿಯಾದೆ, ಎಂತಹ ಕಷ್ಟಗಳಿಗೆ ಗುರಿಯಾದೆ. ಅಕ್ಕ ಸುಮಿತ್ರೆ.
ಮಹಾರಾಣಿ ಇನ್ನೂ ಯಾವುದನ್ನು ಯೋಚಿಸುತ್ತಿರುವರು? ಮಹಾರಾಣಿ, ಏನನ್ನು ಯೋಚನೆ ಮಾಡುತ್ತಿರುವಿರಿ? ನೀವು ನೆಟ್ಟ ಗಿಡ ಫಲ ಕೊಡುವುದು ಖಚಿತವಾದ ಮೇಲೆ ಚಿಂತೆ ಮಾಡಬಾರದು.
ಮಂಥರೆ, ಫಲವೇನೋ ಕಣ್ಣಿಗೆ ಕಾಣುತ್ತಿದೆ, ಆದರೆ ಅದು ನಮ್ಮ ಕೈ ಸೇರುವುದರೊಳಗಾಗಿ ಎಲ್ಲಿ ಮಣ್ಣು ಪಾಲಾದೀತೋ ಎಂಬ ಚಿಂತೆ. ನನ್ನ ಪುತ್ರ ಭರತ ಅಲಂಕರಿಸುವ ಸಿಂಹಾಸನ ನನ್ನ ಕಣ್ಣೆದುರಿಗೆ ರಾರಾಜಿಸುತ್ತಿದೆ. ಆದರೆ ಅವನು ಅದರಲ್ಲಿ ಕೂಡುವನೋ ಇಲ್ಲವೋ ಎಂಬ ಸಂದೇಹ ನನ್ನನ್ನು ಬಾಧಿಸುತ್ತಿದೆ ಮಂಥರೆ.
ಅಂಥ ಚಿಂತನೆಗೆ ಯಾವ ಕಾರಣವೂ ಇಲ್ಲ ಮಹಾರಾಣಿ. ನಿಮ್ಮ ಕೋರಿಕೆಯನ್ನು ಮಹಾರಾಜರು ಒಪ್ಪಿದ ಮೇಲೆ ಭರತ ಸಿಂಹಾಸನವೇರುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ಆದರೂ ಮಂಥರೆ, ಎಲ್ಲೋ ಏನೋ ಅಡ್ಡಿ ಆಗಬಹುದೆಂಬ ಆತಂಕ ನನ್ನ ಮನದ ಮೂಲೆಯಲ್ಲಿ ಇಣುಕುತ್ತಿದೆ ಮಂಥರೆ.
ಮಹಾರಾಣಿ, ರಾಮ ಅಯೋಧ್ಯೆಯಿಂದ ಎಷ್ಟೆಷ್ಟು ಬೇಗ ದೂರವಾಗುತ್ತಾನೋ ಭರತನಿಗೆ ಸಿಂಹಾಸನ ಅಷ್ಟಷ್ಟು ಬೇಗ ಹತ್ತಿರವಾಗುತ್ತದೆ. ರಾಮ ಕಾಡು ಪಾಲಾದಂತೆ ಸಿಂಹಾಸನ ನಮ್ಮ ಭರತನ ಪಾಲಾದಂತೆ.
ಅಂದರೆ ಏನು ನಿನ್ನ ಮಾತಿನ ಅರ್ಥ? ರಾಮ ಇನ್ನೂ ಅರಣ್ಯದ ಕಡೆಗೆ ಹೊರಟಿಲ್ಲ, ಅವನನ್ನು ಆದಷ್ಟು ಬೇಗ ಹೊರಡುವಂತೆ ಮಾಡು ಎಂದು ಹೇಳುತ್ತಿರುವೆಯಾ? ಅಥವಾ ಅವನು ವನವಾಸಕ್ಕೆ ಹೋಗದಂತೆ ಇಲ್ಲಿಯೇ ನಿಂತು ಬಿಡುತ್ತಾನೆ ಎಂದು ಹೇಳುತ್ತಿರುವೆಯಾ?
ಮಹಾರಾಣಿ, ರಾಮನ ನಿರ್ಧಾರವನ್ನು ಕದಲಿಸಲು ಯಾರಿಂದನೂ ಸಾಧ್ಯವಿಲ್ಲ. ಇದ್ದರೆ ಅದು ಅವನ ತಾಯಿ ಕೌಸಲ್ಯ ಇಂದ ಮಾತ್ರ ಸಾಧ್ಯ. ಅವನ ಪಿತೃಭಕ್ತಿ ಮಾತೃಭಕ್ತಿ ಎಷ್ಟೆಂದು ನಿಮಗೇ ಗೊತ್ತಲ್ಲ.
ಅಂದರೆ ಆ ಕೌಸಲ್ಯ ತಡೆದರೆ ರಾಮ ನಿಂತು ಬಿಡುವನೇ? ಹಾಗೇನಾದರೂ ಆದರೆ ನನ್ನ ಪುತ್ರ ಭರತ ಸಿಂಹಾಸನವನ್ನೇರಲು ಹೇಗೆ ಸಾಧ್ಯ ಮಂಥರೆ?
ಶಾಂತರಾಗಿ ಮಹಾರಾಣಿ, ಆ ಚಿಂತೆಯನ್ನು ಬಿಡಿ. ಕೌಸಲ್ಯ ರಾಮನ ವನವಾಸಕ್ಕೆ ಅಪ್ಪಣೆ ಕೊಟ್ಟಾಯಿತು.
ಹೌದೇ? ಅಬ್ಬಾ, ಈಗ ನನಗೆ ಸಂತೋಷವಾಗುತ್ತಿದೆ.
ಹೌದು ಮಹಾರಾಣಿ, ನಮ್ಮ ಸಖಿ ಕಲಾವತಿ ಕಂಡು ಬಂದಿದ್ದಾಳೆ. ರಾಮನ ವನವಾಸಕ್ಕೆ ಯಾವ ಸಂದೇಹವೂ ಇಲ್ಲ.
ಅಂದ ಮೇಲೆ ನನ್ನ ಪುತ್ರ ಭರತ ಸಿಂಹಾಸನವನ್ನೇರಲು ಯಾವ ಸಂದೇಹವೂ ಇಲ್ಲ.
ಹೌದು ಮಹಾರಾಣಿ, ಅದಕ್ಕೆ ನಾನು ಹೇಳುತ್ತಿರುವುದು, ತಾವು ನಿಶ್ಚಿಂತೆಯಿಂದ ನಿದ್ರೆ ಮಾಡಿ, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯಿರಿ. ಇಡೀ ರಾತ್ರಿ ಈ ನಿಮ್ಮ ದೇಹ ಮನಸ್ಸು ಎರಡು ನಿದ್ರೆ ಇಲ್ಲದೆ ದಣಿದಿದೆ.
ಹೌದು ಮಂಥರೆ, ನನಗೆ ಕೊಂಚ ವಿಶ್ರಾಂತಿ ಬೇಕು. ನೀನಿನ್ನು ಹೊರಡು.
ಅಪ್ಪಣೆ ಮಹಾರಾಣಿ.
ಏಕೆ ಮೌನವಾದಿರಿ ಸ್ವಾಮಿ?
ದೇವಿ, ಯುವರಾಜ ಪಟ್ಟಾಭಿಷೇಕವಾಗಿದ್ದರೆ ನಾನು ಪರಿವಾರ ಸಹಿತ ಇಲ್ಲಿಗೆ ಬರುತ್ತಿದ್ದೆ. ಆದರೆ ಪಟ್ಟಾಭಿಷೇಕವಾಗಲಿಲ್ಲ ದೇವಿ, ಅದು ಆಗುವುದೂ ಇಲ್ಲ.
ಆಗುವುದಿಲ್ಲ ಅಂದರೆ ಏನು ನಿಮ್ಮ ಮಾತಿನ ಅರ್ಥ ಸ್ವಾಮಿ?
ದೇವಿ, ನಾನು ಯುವರಾಜನಾಗದಿದ್ದರೆ ನಿನಗೆ ನಿರಾಸೆ ಆಗುತ್ತದೆಯೇ?
ಆಗುತ್ತದೆ. ಆದರೆ ಅದಕ್ಕೆ ಕಾರಣವಿರಬೇಕು ಎಂಬ ಯೋಚನೆ ಬರುತ್ತದೆ.
ಆ ಕಾರಣವೇನೆಂದು ಕೇಳಿದರೆ ನೀನು ನಿನ್ನ ನಿರಾಸೆಯನ್ನು ಮರೆಯುತ್ತೀಯಲ್ಲವೇ?
ಖಂಡಿತ ಮರೆಯುತ್ತೇನೆ. ನನ್ನ ಹೃದಯ ಸಾಮ್ರಾಜ್ಯದ ಚಕ್ರವರ್ತಿಯಾಗಿ ಸದಾ ವಿರಾಜಮಾನರಾಗಿರುವ ನೀವು ಯುವರಾಜರಾಗುವುದಿಲ್ಲ ಎಂದು ಚಿಂತೆ ಮಾಡುವುದಿಲ್ಲ.
ಇದು ನನ್ನ ಪ್ರೀತಿಯ ಸತಿಯ ಹೃದಯದ ಮಾತುಗಳು.
ಹಾಗಾದರೆ ಆ ಕಾರಣವೇನೆಂದು ಹೇಳಿ ಸ್ವಾಮಿ.
ದೇವಿ, ನನ್ನ ಕಿರಿಯ ಮಾತೆ ಕೈಕೇಯಿ ದೇವಿಯವರ ಅಭಿಲಾಷೆಯಂತೆ ಭರತನಿಗೆ ಪಟ್ಟಾಭಿಷೇಕವಾಗಬೇಕು. ನಾನು 14 ವರ್ಷ ವನವಾಸಕ್ಕೆ ಹೋಗಬೇಕು ದೇವಿ.
ಸ್ವಾಮಿ, ನಿಮಗೆ 14 ವರ್ಷ ವನವಾಸವೇ? ಇದು ನಿಜವೇ?
ಹೌದು ದೇವಿ, ಇದು ನಿಜ.
ನೀವೇಕೆ ವನವಾಸಕ್ಕೆ ಹೋಗಬೇಕು?
ಇದು ತಂದೆಯವರ ಆಜ್ಞೆ ದೇವಿ. ಪಿತೃವಾಕ್ಯ ಪರಿಪಾಲನೆಯ ಧರ್ಮವನ್ನು ಪಾಲಿಸಲು ನಾನು ವನವಾಸಕ್ಕೆ ಹೋಗಲೇಬೇಕು.
ಇಲ್ಲ, ನಾನು ನಂಬಲಾರೆ, ನಾನು ನಂಬಲಾರೆ. ನಿಮಗೆ ವನವಾಸವೆಂದರೆ ಯಾರು ನಂಬುತ್ತಾರೆ? ಇಲ್ಲ, ಇಲ್ಲ.
ವೃದ್ಧಾಪ್ಯದಿಂದ ಚಪಲ ಚಿತ್ತನಾದ ವಿವೇಕ ಶೂನ್ಯನಾದ ಈ ರಾಜನ ಆಜ್ಞೆಯನ್ನು, ರಾಜನೀತಿಯನ್ನು ಯಾರು ತಾನೇ ಪುರಸ್ಕರಿಸುತ್ತಾರೆ?
ಬೇಡ ಲಕ್ಷ್ಮಣ, ಬೇಡ. ಮಮತಾ ಮೂರ್ತಿ ಅಂತ ನಮ್ಮ ತಂದೆಯವರನ್ನು ಹೀಗೆ ನಿಂದಿಸಬೇಡ.
ಇದು ಬರೀ ನಿಂದನೆ ಅಲ್ಲ ಸಹೋದರ, ವಾಸ್ತವವನ್ನು ಪರಿಶೀಲಿಸಬೇಕಾದ ರಾಜನೀತಿ. ಕೈಕೈಯಲ್ಲಿ ಆಸಕ್ತನಾಗಿ ಕಾಮುಕನಾದ ಬುದ್ಧಿ ಶೂನ್ಯನಾದ ನಮ್ಮ ತಂದೆಯನ್ನು ಈಗಲೇ ಸಂಹರಿಸುತ್ತೇನೆ.
ಲಕ್ಷ್ಮಣ!
ಸ್ವಾಮಿ, ಚಿಂತೆಯ ಕಾರ್ಮೋಡ ಕವಿದ ನಿಮ್ಮ ಮುಖವನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ಅನಿರೀಕ್ಷಿತಗಳ ಆಘಾತದಿಂದ ನೀವು ನೋಯುತ್ತಿರುವಿರೆಂದು ನನಗೆ ಗೊತ್ತು. ಸಮಾಧಾನ ಮಾಡಿಕೊಳ್ಳಿ.
ಸಮಾಧಾನ, ಇನ್ನೆಲ್ಲಿಯ ಸಮಾಧಾನ? ಸಹೋದರನಿಗೆ ಪಟ್ಟಾಭಿಷೇಕವಾದರೆ ಮಾತ್ರ ನನಗೆ ಸಮಾಧಾನ, ಬೇರಾವುದರಿಂದಲೂ ನನಗೆ ಸಮಾಧಾನವಾಗುವುದಿಲ್ಲ. ಸಹೋದರನ ಪಟ್ಟಾಭಿಷೇಕಕ್ಕೆ ಅಡ್ಡಿಯಾದ ಎಲ್ಲ ಪ್ರತಿಬಂಧಗಳನ್ನು ನಿಗ್ರಹಿಸಿ ನಾನೇ ಅವನ ಪಟ್ಟಾಭಿಷೇಕ ಮಾಡಬಲ್ಲೆ. ಆದರೆ ಸಹೋದರ ರಾಮಚಂದ್ರ ತನ್ನ ಮಾತಿನಿಂದಲೇ ನನ್ನನ್ನು ನಿರ್ಬಂಧಿಸಿಬಿಟ್ಟ ಊರ್ಮಿಳೆ, ನನ್ನನ್ನು ಅಸಹಾಯಕನನ್ನಾಗಿ ಮಾಡಿಬಿಟ್ಟ.
ಸ್ವಾಮಿ, ಪಿತೃವಾಕ್ಯ ಪರಿಪಾಲನೆಗಾಗಿ ಕೈಗೊಳ್ಳುತ್ತಿರುವ ವನವಾಸ ಅವರಿಗೆ ದುಃಖವನ್ನುಂಟು ಮಾಡದಿರಬಹುದು. ಆದರೆ ಪತಿಯ ವಿಯೋಗದಿಂದ ನನ್ನ ಸಹೋದರಿ ಸೀತೆ ಪಡುವ ಸಂಕಟವನ್ನು ನಾನು ಸಹಿಸಲಾರೆ. ಮಾತೆ ಕೌಸಲ್ಯಾದೇವಿಯವರು ಪುತ್ರ ವಿಯೋಗದಿಂದ ದುಃಖಿಸುವುದನ್ನು ನಾನು ನೋಡಲಾರೆ. ವನವಾಸಕ್ಕೆ ತೆರಳುವಂತೆ ಆಜ್ಞೆ ಮಾಡಿದ ಮಹಾರಾಜರು ತಾನೇ ಸಂತೋಷದಿಂದಿರುತ್ತಾರೆಯೇ?
ಸಾಕು, ತಂದೆಯ ಹೆಸರನ್ನು ಕೇಳಿದರೆ ನನ್ನ ಕೋಪ ಕೆರಳುತ್ತದೆ. ಕಾಮಾಂಧನಾದ ಅವರು ಧೂರ್ತ ಪತ್ನಿಯ ದುಷ್ಟ ಮಾತಿಗೆ ಮರುಳಾಗಿ ಪರಮ ಪ್ರಿಯನಾದ ಪುತ್ರನನ್ನು ಕಾಡಿಗಟ್ಟುತ್ತಿರುವವರ ಮೇಲೆ ನನಗೆ ಕಿಂಚಿತ್ತು ಗೌರವಾದರಗಳಿಲ್ಲ. ರಾಮಚಂದ್ರನೇನಾದರೂ ಅಡ್ಡಿಪಡಿಸದಿದ್ದರೆ ನಾನು ಅವರನ್ನು ಸೆರೆಮನೆಗೆ ದೂಡಿ ರಾಮಚಂದ್ರನ ಪಟ್ಟಾಭಿಷೇಕವನ್ನು ನೆರವೇರಿಸುತ್ತಿದ್ದೆ.
ಭಗವಂತ, ಇದೆಂಥ ವಿಪರ್ಯಾಸ! ಸೋದರನ ಮೇಲಿನ ಪ್ರೀತಿಗಾಗಿ ತಂದೆಯ ಮೇಲೆ ಇಷ್ಟೊಂದು ಕ್ರೋಧವೇ? ಪುಣ್ಯಕ್ಕೆ ರಾಮಚಂದ್ರರೇ ತಡೆದು ನನ್ನ ಪತಿಯ ಅಧರ್ಮ ಕಾರ್ಯವನ್ನು ತಪ್ಪಿಸಿದರು.
ದೇವಿ, ಭರತನಿಗೆ ಪಟ್ಟವಾಗುತ್ತದೆ, ನನಗೆ ವನವಾಸವಾಗುತ್ತದೆ ಎಂದು ಇಷ್ಟೊಂದು ದಿಗ್ಭ್ರಾಂತಳಾದೆಯಾ?
ಸ್ವಾಮಿ, ಇಂಥ ಅನಿರೀಕ್ಷಿತ ಆಘಾತವನ್ನು ಹೇಗೆ ಸಹಿಸಿಕೊಳ್ಳಲಿ? ನಿಮ್ಮ ಪಟ್ಟಾಭಿಷೇಕದ ಸಂಭ್ರಮದ ಸುಂದರ ಕಲ್ಪನೆಯಲ್ಲಿದ್ದ ನನ್ನ ಮನಸ್ಸು ಇಂಥ ಹಾಲಾಹಲವನ್ನು ಹೇಗೆ ಅರಗಿಸಿಕೊಳ್ಳುತ್ತದೆ?
ದೇವಿ, ಅಮೃತವನ್ನು ಬಯಸುವವರು ಹಾಲಾಹಲವನ್ನು ಸ್ವೀಕರಿಸಲೇಬೇಕಾಗುತ್ತದೆ. ಈ ಯುವರಾಜ ಪದವಿ ದೊಡ್ಡದೇ?
ಇಲ್ಲ ಸ್ವಾಮಿ, ನಿಮ್ಮ ಪ್ರೇಮದ ಮುಂದೆ ಯುವರಾಜನ ಪದವಿ ಏನು? ಮೂರು ಲೋಕಗಳ ಚಕ್ರವರ್ತಿಯ ಪದವಿಯು ನನಗೆ ತೃಣ ಸಮಾನ.
ಮತ್ತ್ಯಾಕೆ ಈ ಕಳವಳ ದೇವಿ?
ಪ್ರಾಣಪ್ರಿಯರಾದ ಪತಿಗೆ 14 ವರ್ಷ ವನವಾಸವೆಂದರೆ ಯಾವ ಸತಿಗೆ ತಾನೆ ಕಳವಳವಾಗುವುದಿಲ್ಲ? ಕಿರಿಯ ರಾಣಿಯವರು ನಿಮ್ಮ ವಿಷಯದಲ್ಲಿ ಏಕೆ ಇಷ್ಟೊಂದು ಕಠಿಣರಾದರು?
ದೇವಿ, ನನ್ನ ಮಾತೆ ಕೈಕೇಯಿ ದೇವಿಯವರ ಮೇಲೆ ನೀನು ಕೋಪಿಸಿಕೊಳ್ಳಬೇಡ. ಹಿಂದೆ ನನ್ನ ತಂದೆಯವರು ಕೈಕೇಯಿ ದೇವಿಯವರಿಗೆ 2 ವರಗಳನ್ನು ಕೊಟ್ಟಿದ್ದರಂತೆ. ಆ ವರಗಳನ್ನು ಇಂದು ಕೇಳಿ ತಂದೆಯವರನ್ನು ವಚನ ಪಾಲನೆಯ ಧರ್ಮ ಸಂಕಟದಲ್ಲಿ ಸಿಲುಕಿಸಿಬಿಟ್ಟರು. ಆ ವರಗಳಲ್ಲಿ ಒಂದು ವರದಂತೆ ಭರತನಿಗೆ ಪಟ್ಟಾಭಿಷೇಕ, ಇನ್ನೊಂದು ವರದಂತೆ ನನಗೆ 14 ವರ್ಷಗಳ ಕಾಲ ವನವಾಸ.
ಸ್ವಾಮಿ, ಕ್ಷಮಿಸಿ, ನಿಮ್ಮಷ್ಟು ಸ್ಥಿರ ಪ್ರಜ್ಞತೆ ನನ್ನಲ್ಲಿಲ್ಲ. ನನ್ನ ಪ್ರತಿಕ್ರಿಯೆಯಿಂದ ನಿಮಗೆ ಬೇಸರವಾಗಿದ್ದರೆ ನನ್ನನ್ನು ಕ್ಷಮಿಸಿ.
ಛೀ! ಎಂತಹ ಸಮಯ ಸಾಧಕಿ ನೀನು! ನಿನ್ನ ಸ್ವಾರ್ಥಕ್ಕಾಗಿ ಪತಿಯ ಪ್ರಾಣವನ್ನೇ ಪಣಕ್ಕಿಟ್ಟ ಮಹಾಪಾತಕಿ ನೀನು.
ಪ್ರಭು,
ಮಾತನಾಡಬೇಡ! ಇನ್ನೊಂದು ಮಾತನಾಡಿದ್ದರೂ ನಡೆಯುವ ಘಟನೆಯೇ ಬೇರೆ.
ಆ ಕೋಪದ ಮಾತುಗಳು ನನ್ನ ಕಿವಿಗಳಿಗೆ ಬೆಂಕಿಯ ಬಾಣಗಳಂತೆ ಅಪ್ಪಳಿಸುತ್ತಿದೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.